ಯುವಜನರ ರೀಲ್ಸ್ ಶೋಕಿ ರಿಯಲ್ ಲೈಫಿಗೆ ಸಂಚಕಾರ ತರ್ತಾ ಇದೆ. ಯುವಕರು, ಯುವತಿಯರು ರೀಲ್ಸ್ ಹುಚ್ಚಲ್ಲಿ ಪ್ರಾಣ ಕಳೆದುಕೊಳ್ಳುವ ದಾರುಣ ಘಟನೆಗಳು ಅಲ್ಲಲ್ಲಿ ಅನ್ನುವಂತೆ ನಡೀತಾ ಇವೆ. ಇನ್ಸ್ಟಾಗ್ರಾಂ ರೀಲ್ ಚಿತ್ರೀಕರಿಸುವಾಗ ಪ್ರಪಾತಕ್ಕೆ ಜಾರಿ ಬಿದ್ದು Mumbai ನ ಇನ್ಸ್ಟಾಗ್ರಾಂ ಇನ್ಫ್ಲೂಯೆನ್ಸರ್ ಹಾಗೂ ಪ್ರವಾಸಿ ವ್ಲಾಗರ್ Aanvi Kamdar ಮೃತಪಟ್ಟಿರುವ ಘಟನೆ ತಡವಾಗಿ ವರದಿಯಾಗಿದೆ. ಮಹಾರಾಷ್ಟ್ರದ ರಾಯ್ಗಢ ಜಿಲ್ಲೆಯ ಬಳಿ ಕುಂಭೆ ಜಲಪಾತದ ಬಳಿ ಮಂಗಳವಾರ ಈ ದುರಂತ ನಡೆದಿದೆ. ವರದಿಗಳ ಪ್ರಕಾರ ಆನ್ವಿ ಹಾಗೂ ಅವರ ಸ್ನೇಹಿತರ ತಂಡವೊಂದು ಪ್ರವಾಸಕ್ಕೆ ಅಂತ ಪ್ರಖ್ಯಾತ ಕುಂಭೆ ಜಲಪಾತದ ಬಳಿ ತೆರಳಿತ್ತು. ಆಕೆ ವಿಡಿಯೋ ಚಿತ್ರೀಕರಿಸುವಾಗ ಆಕಸ್ಮಿಕವಾಗಿ ಜಾರಿ ಮುನ್ನೂರಡಿ ಆಳದ ಪ್ರಪಾತಕ್ಕೆ ಬಿದ್ದಿದ್ದಾರೆ. ಈ ಕುರಿತು ಆಕೆಯ ಗೆಳೆಯರು ಕೂಡಲೇ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ರಕ್ಷಣಾ ತಂಡಗಳಿಗೆ ಮಾಹಿತಿ ರವಾನಿಸಿದ್ದಾರೆ. ಸುದ್ದಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಧಾವಿಸಿದ ರಕ್ಷಣಾ ತಂಡ ಸತತ ಆರು ಗಂಟೆಗಳ ಕಾರ್ಯಾಚರಣೆ ನಡೆಸಿ ಆಕೆಯನ್ನ ಮೇಲೆ ತಂದರು. ಆದರೆ ಚಿಕಿತ್ಸೆಗಾಗಿ ಆಕೆಯನ್ನ ಆಸ್ಪತ್ರೆಗೆ ಸಾಗಿಸಿದಾಗ ಗಂಭೀರವಾಗಿ ಗಾಯಗೊಂಡಿದ್ದ ಆಕೆ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. Aanvi Kamdar ಪ್ರವಾಸಿ ಇನ್ಫ್ಲೂಯೆನ್ಸರ್ ಆಗಿದ್ದು, ಉಳಿದುಕೊಳ್ಳಬಹುದಾದ ಸ್ಥಳಗಳು, ಪ್ರವಾಸಿ ಸ್ಥಳಗಳು ಹಾಗೂ ಐಷಾರಾಮಿ ತಂಗುದಾಣಗಳ ಕುರಿತು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಮಾಹಿತಿ ಹಂಚಿಕೊಳ್ತಾ ಇದ್ರು. ಆಕೆ ವೃತ್ತಿಯಲ್ಲಿ ಲೆಕ್ಕ ಪರಿಶೋಧಕರಾಗಿದ್ದು, ಪ್ರತಿಷ್ಠಿತ ಡೆಲಾಯ್ಟ್ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ರು. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಹೊಂದಿರುವ Aanvi Kamdar ತಮ್ಮ ಮಾನ್ಸೂನ್ ಪ್ರವಾಸಗಳಿಗೆ ಪ್ರಸಿದ್ಧರಾಗಿದ್ರು. ಇತ್ತೀಚೆಗೆ ರಾಜಸ್ಥಾನದ ಪಾಲಿಯಲ್ಲಿ ರೈಲ್ವೆ ಹಳಿ ಮೇಲೇನೆ ಫೋಟೋ ಶೂಟ್ ಮಾಡೋ ವೇಳೆ ರೈಲು ಬಂದ ಕಾರಣ ಪ್ರಾಣ ಉಳಿಸ್ಕೊಳ್ಳೋಕೆ ದಂಪತಿ ತೊಂಬತ್ತಡಿ ಇರುವ ಕಂದಕಕ್ಕೆ ಹಾರಿದ ವಿಡಿಯೋ ವೈರಲ್ ಆಗಿತ್ತು. ಅವರಿಗೆ ಗಂಭೀರ ಗಾಯಗಳಾಗಿದ್ವು. ಕಳೆದ ತಿಂಗಳು ಮಹಾರಾಷ್ಟ್ರದ ಈ ಹಿಂದಿನ ಔರಂಗಾಬಾದ್, ಈಗಿನ ಛತ್ರಪತಿ ಸಂಭಾಜಿನಗರ್ನಲ್ಲಿ ಗುಡ್ಡ ಪ್ರದೇಶವೊಂದರಲ್ಲಿ ಕಾರಿನಲ್ಲಿ ಡ್ರೈವಿಂಗ್ ಮಾಡ್ತಾ ರೀಲ್ಸ್ ಮಾಡ್ತಾ ಇದ್ದಾಗ ತಪ್ಪಾಗಿ ರಿವರ್ಸ್ ಗೇರ್ ಹಾಕಿದ್ರಿಂದ ಕಾರು ಕಣಿವೆಗೆ ಬಿದ್ದು ಇಪ್ಪತ್ಮೂರು ವರ್ಷದ ಯುವತಿ ಮೃತಪಟ್ಟಿದ್ಲು. ಹೀಗೆ ರೀಲ್ಸ್ ಹುಚ್ಚಲ್ಲಿ ಸಾವಿಗೀಡಾಗ್ತಾ ಇರುವ, ಗಾಯಗೊಳ್ತಿರುವ ವರದಿಗಳು ದೇಶದ ಬೇರೆ ಬೇರೆ ಕಡೆಯಿಂದ ಬರ್ತಾನೆ ಇದೆ. ಈಗ ಯುವಜನರು ರೀಲ್ಸ್ ಮತ್ತು ಸೆಲ್ಫಿ ತೆಗೆದುಕೊಳ್ಳೋದು ರೂಢಿಯಾಗಿದೆ. ಆದರೆ ಈ ರೀತಿ ಮಾಡುವಾಗ ಸಾಮಾನ್ಯ ಜ್ಞಾನ ಮತ್ತು ಸುರಕ್ಷತೆ ಮರೆತು ಹೋಗೋದು ದುರಂತಗಳಿಗೆ ಕಾರಣವಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್, ಲೈಕ್, ಕಮೆಂಟ್ ಹೆಚ್ಚಿಸೋಕೆ ಜೀವ ಪಣಕ್ಕಿಟ್ಟು ಅಪಾಯ ಮೈಮೇಲೆ ಎಳ್ಕೊಂಡು ರೀಲ್ಸ್ ಮಾಡೋದು, ಎಲ್ಲೆಲ್ಲಿಂದ ಜಾರಿ ಬೀಳೋದು ಜಾಣತನವಲ್ಲ. ರೀಲ್ಸ್ಗಳು ತರುವ ಕ್ಷಿಪ್ರ ಖ್ಯಾತಿ, ಸುಲಭದ ಆದಾಯ ಯಾವುದು ನಮ್ಮ ಜೀವನ, ನಮ್ಮ ಕುಟುಂಬ, ನಮ್ಮ ಮೇಲಿಟ್ಟಿರುವ ಪ್ರೀತಿಗೆ ಸಾಟಿಯಲ್ಲ. ಸೋಷಿಯಲ್ ಮೀಡಿಯಾಗಳು, ಇನ್ನಿತರ ಆ್ಯಪ್ಗಳು ನಮ್ಮ ಜೀವನವನ್ನ ಸುಲಭಗೊಳಿಸುವ, ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡುವ ದಾರಿ ಆಗ್ಬೇಕೇ ವಿನಃ ಜೀವ ಕಳೆದುಕೊಳ್ಳುವ ಸಾಧನ ಆಗಬಾರದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.